ಜನರ ಹಕ್ಕೇನಿದೆ, ಸಂವಿಧಾನ ನಮಗೆ ನೀಡಿರುವಂಥ ಹಕ್ಕನ್ನು ಕಸ್ಕೊಳ್ಳುವಂಥ ಕೆಲಸವನ್ನು ಬಿಜೆಪಿ ಪಕ್ಷದವರು ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ನಮ್ಮ ಕ್ಷೇತ್ರ ಏನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಇತ್ತು, 2022ನೇ ಇಸ್ವಿಯಲ್ಲೇ ನಾವು ಕೂಡ ಎಲೆಕ್ಷನ್ ಕಮಿಷನ್ಗೆ ಸಾಕ್ಷಿ ಸಮೇತ ನಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಕಳ್ಳ ಓಟ್ಗಳನ್ನು ಆ್ಯಡ್ ಮಾಡಲಾಗಿದೆ, ಯಾವ ರೀತಿ ನಿಜವಾಗ್ಲೂ ಮತದಾರರ ಹಕ್ಕನ್ನು ಇರುವಂಥ ಮತದಾರರ ಮತವನ್ನು ತೆಗೆದುಹಾಕಲಾಗಿದೆ ಅಂತ ಹೇಳಿ ಬೃಹತ್ ರೀತಿಯಲ್ಲಿ ನಾವು ಕೂಡ ಹೋರಾಟವನ್ನು ನಮ್ಮ ಆಗಿನ ಸಂಸದರಾಗಿದ್ದಂಥ ಡಿ.ಕೆ. ಸುರೇಶ್ ಸರ್ ಅವರ ನೇತೃತ್ವದಲ್ಲಿ ಎಲೆಕ್ಷನ್ ಕಮಿಷನ್ಗೂ ಹೋಗಿ ನಾವು ಮನವಿಯನ್ನು, ನಮ್ಮ ದೂರುಗಳನ್ನು ಕೊಟ್ಟಿದ್ವಿ ಸಾಕ್ಷಿ ಸಮೇತ. ಅವತ್ತಿನ ಸಂದರ್ಭದಲ್ಲೂ ಎಲೆಕ್ಷನ್ ಕಮಿಷನ್ ಅವರು ಯಾವುದೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿಲ್ಲ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಮತದ ಹಕ್ಕನ್ನು ನೀಡಿದೆ. ಸೊ ಅದನ್ನು ಕಸ್ಕೊಳ್ಳುವಂಥ ಬಹಳ ದುರದೃಷ್ಟಕರವಾದಂತಹ ಪದ್ಧತಿಯನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ.
ಎಲ್ಲೋ ಒಂದ್ ಕಡೆ ಮೇಡಮ್, ನಾಡು ನುಡಿಗಾಗಿ ನನ್ನ ಗೆಲ್ಸಿ ಗೆಲ್ಸಿ ಅಂತ ಬಂದಂತ ನಾಯಕರು ಬೆಂಗಳೂರಲ್ಲೂ ಕೂಡ ಅದೇ ರೀತಿ ಒಂದು ದ್ರೋಹ ಬಗ್ದಿದ್ದಾರೆ, ಕರ್ನಾಟಕ ಕೂಡ ದ್ರೋಹ, ನಾಡ ದ್ರೋಹಿಗಳ ಹತ್ರನೇ ವರ್ತಿಸಿದ್ರೆ ಅನ್ಸುತ್ತವ ನಿಮ್ಗೆ ಇಲ್ಲಿ ಸಂಸತ್ತಲ್ಲಿ?
ಅಲ್ಲ, ನನಗೇನು ಅನ್ಸುತ್ತೆ ಅಂತಂದ್ರೆ ಇದು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿರುವಂಥದ್ದಲ್ಲ, ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಚುನಾವಣೆ ಆಗಿರಬಹುದು, ನಾವಲ್ಲೂ ಕೂಡ ನೋಡಿದ್ವಿ. ಇವತ್ತು ಬೆಂಗಳೂರಿನಲ್ಲಿ ಏನು ಕರ್ನಾಟಕದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಗಳು ಕೂಡ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಇದ್ದಂಥ ಮತದ ಅಂತರ ಏನಿರುತ್ತೆ ಕಾಂಗ್ರೆಸ್ ಪಕ್ಷಕ್ಕೂ ಬಿಜೆಪಿ ಪಕ್ಷಕ್ಕೂ, ಅದೇ ನೀವು ಲೋಕಸಭೆಗೆ ತೆಗೆದುಕೊಂಡು ಹೋದ್ರೆ ಬಹಳಷ್ಟು ಜಾಸ್ತಿ ಅಂತರ ಆಗೋಗಿರತ್ತೆ. ಸೊ ಇದೆಲ್ಲವನ್ನೂ ಗಮನಿಸಿದಾಗ ಎಲ್ಲೋ ಒಂದು ರೀತಿ ತಪ್ಪುಗಳು ನಡೀತಿದೆ ಅಂತ ಹೇಳಿ ಎಲ್ಲವನ್ನೂ ಕೂಲಂಕುಷವಾಗಿ ನಾವು ಕೂಡ ಸಮೀಕ್ಷೆಯನ್ನ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಎಷ್ಟೋ ಜನ ಯಾರು ಆ ವಾಸನೆ ಇರಲ್ಲ ಮನೆಗಳಲ್ಲಿ 20, 30, 50ರಿಂದ 80ರವರೆಗೂ ವೋಟ್ಗಳನ್ನು ಆ್ಯಡ್ ಮಾಡಿರುವಂಥದ್ದು, ಯಾರು ನಿಜವಾಗ್ಲೂ ಮತದಾನದ ಹಕ್ಕಿರುತ್ತೆ ಅವ್ರದನ್ನ ಡಿಲೀಟ್ ಮಾಡಿರುವಂಥದ್ದು, ಅವ್ರು ತೀರ್ ಹೋಗಿದ್ದಾರೆ ಅಂತ ಡಿಲೀಟ್ ಮಾಡಿರುವಂಥದ್ದು, ಇವೆಲ್ಲವೂ ಕೂಡ ನಡೀತಾ ಇದೆ. ಸೊ ಇವತ್ತು ಏನು ಪ್ರಜಾಪ್ರಭುತ್ವದ ಮೇಲೆ ಒಂದು ರೀತಿಯಾದಂಥ ಒಂದು ಮಾರಕ ಅಸ್ತ್ರವನ್ನ ಯೂಸ್ ಮಾಡಿಕೊಂಡು ಪ್ರಜಾಪ್ರಭುತ್ವನೇ ನಾಶ ಮಾಡಬೇಕು ಅಂತ ಹೇಳಿ ಬಿಜೆಪಿ ಪಕ್ಷದವರು ಹೋರಾಡ್ತಾ ಇದ್ದಾರೆ.
ಈಗ RR ನಗರದಲ್ಲಿ ಮೇಡಮ್ ಅವರೇ, ಈಗ ಡಿ.ಕೆ.
ಇಷ್ಟು ದಿನ
ಸುರೇಶ್ ಅವರ ಸೋಲಿಗೆ RR ನಗರದಲ್ಲೂ ಕೂಡ ಮತಗಳತನ ಆಗಿರೋದು ಕಾರಣ ಅಂತ ಹೇಳ್ತಾರೆ ನೀವು.
ಇರಬಹುದು. ಇವಾಗ ನಾವು ಒಂದು ಕ್ಷೇತ್ರ ಮಹದೇವಪುರದ್ದು ಕೂಡ ನಾವು ನೀಡಿದ್ದೇವೆ. ಸೊ ನಮ್ಮ ಕ್ಷೇತ್ರದಲ್ಲೂ ನಾವು ಬಹಳಷ್ಟು ಬಾರಿ ಒಂದು ಕಂಪ್ಲೇಂಟ್ಸ್ ಅನ್ನು ಕೂಡ ಎಲೆಕ್ಷನ್ ಕಮಿಷನರ್ಗೆ ನೀಡಿದ್ವಿ. ನೋಡಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆದಾಗ ಅಂತರ ಎಷ್ಟಿತ್ತು? 10,000 ಅಂತರ ಇತ್ತು. ಅದೇ ಲೋಕಸಭೆ ಚುನಾವಣೆಗೆ ಬಂದ ತಕ್ಷಣ 1 ಲಕ್ಷದ ಅಂತರ ಬರುತ್ತೆ. ಸೊ ಇವೆಲ್ಲವೂ ಕೂಡ ನೀವು ಕೂಲಂಕುಷವಾಗಿ ನಾವು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ ಎಲೆಕ್ಷನ್ ಕಮಿಷನ್ಗೆ, ನಾಗರಿಕರಾಗಿ ಕಂಪ್ಲೇಂಟನ್ನು ಕೊಡ್ತಿದ್ದೀವಿ. ನೋಡಿ, ಇಲ್ಲಿ ನಾವು ಕಂಡುಹಿಡಿದಿದ್ದೀವಿ, ಈ ಮನೆಯಲ್ಲಿ ಯಾರೂ ಇಲ್ಲ, ಆದರೆ 80 ಓಟ್ಗಳಿದ್ದಾವೆ, ದಯಮಾಡಿ ಬಂದು ಪರಿಶೀಲನೆ ಮಾಡಿ ಅಂತ ನಾವು ಕಂಪ್ಲೇಂಟ್ ಕೊಡ್ತಿದ್ದೀವಿ. ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಬಂದ ತಕ್ಷಣ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಹೋಗಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಿತ್ತು. ಬಟ್ ಅವ್ರು ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಇದುವರೆಗೂ ಕೂಡ ತೆಗೆದುಕೊಂಡಿಲ್ಲ.
ಈಗ ಕಳೆದ ಮುನಿರತ್ನ ಅವರು ಫಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದಾಗಲೂ ಕೂಡ ಫೇಕ್ ವೋಟರ್ ID card ಮಾಡಿದ್ರು ಅಂತೇಳಿ ಎಲೆಕ್ಷನ್ ಪೋಸ್ಟ್ ಪೋನ್ ಆಯ್ತು, ಮತ್ತೆ ಎಲೆಕ್ಷನ್ ಆಯ್ತು. ಈಗ ಲಾಸ್ಟ್ ಟೈಮ್ ಕೂಡ ಅದೇ ಅಲಿಗೇಷನ್ ಕೇಳಿ ಬಂತು. ಬಟ್ ಲಾಸ್ಟ್ ಟೈಮದ್ದು ಆದಂಥ ಸಂದರ್ಭದಲ್ಲೂ ಕೂಡ ಚುನಾವಣೆ ಆಯೋಗದವರು ಬೇರೆ, ಈಗ ಫಾರ್ ಎಕ್ಸಾಂಪಲ್ ಕೇಬಲ್ ಟಿವಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಟಿವಿ ಕೊಟ್ಟಿದ್ದೆಲ್ಲ ಇಶ್ಯೂ ಆಯಿತು. ಬಟ್ ಅದರಲ್ಲೆಲ್ಲ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಚುನಾವಣಾ ಆಯೋಗದವರು ಮುನಿರತ್ನ ಅವರಿಗೆ. ಈಗ ನೀವೀಗ ಮತಗಳ್ಳತನಕ್ಕೆ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ನಾವು ಡೇಟಾ ಕೊಡ್ತಿದೀವಿ ಅಂತ ಹೇಳಿದ್ರೆ, ಈಗ ನಿನ್ನೆ ಮುಖ್ಯ ಚುನಾವಣಾಧಿಕಾರಿಗಳು ಹೇಳಿದ್ದಾರೆ ಆನ್ ಓತ್ ಅಫಿಡವಿಟ್ ಕೊಡ್ಬೇಕು ನಾವು, ಆಮೇಲೆ ನೋಡ್ತೀವಿ ನಾವು ಅಂತೇಳಿ. ಸೊ ಪರಿಸ್ಥಿತಿ ಹಿಂಗಿರುವಾಗ ನಿಮ್ಮ ಈ ಫೈಟ್ ಒಂದು ಲಾಜಿಕಲ್ ಲಾಭ ಒಂದು ಕನ್ಕ್ಲೂಸಿವ್ ನೆಸ್ಸಿಗೆ ಬರುತ್ತಾ ಅಂತೇಳಿ.
ನೋಡಿ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾವು ಇವತ್ತಿನ ಹೋರಾಟ ಮಾಡಿಲ್ಲ. 2022ರಲ್ಲೇ ನಾವು ಕಂಪ್ಲೇಂಟನ್ನು ಎಲೆಕ್ಷನ್ ಕಮಿಷನ್ ಅವ್ರಿಗೆ ಅವತ್ತೇ ಕೊಟ್ಟಿದ್ದೀವಿ. ಈ ರೀತಿ ಮತಗಳ್ಳತನ ನಡೀತಾ ಇದೆ ಅಂತೇಳಿ ಅವತ್ತೇ ನಾವು ಹೋಗಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದೀವಿ. ಅವ್ರು ಯಾವುದೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿಲ್ಲ. ಏನು ಎಲೆಕ್ಷನ್ ಕಮಿಷನ್ ಅವರು ಆನ್ ಓತ್ ಹೇಳಬೇಕು ಅಂತ ಹೇಳ್ತಿದ್ದಾರೆ ಅಂದರೆ ಅದು ಎಂಥ ವಿಪರ್ಯಾಸ ಅಂತಂದರೆ, ಆನ್ ಓತ್ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಹೇಳಿದ್ರು, ನೆನ್ನೆನೂ ಹೇಳಿದ್ರು. ಅವ್ರು ಆನ್ ಓತಲ್ಲೇ ಪಾರ್ಲಿಮೆಂಟಲ್ಲೇ ಅವ್ರು ಹೇಳ್ತಾ ಇರುವಂಥದ್ದು. ಓತ್ ತಗೊಂಡೇ ಒಬ್ಬ parliamentarian, leader of the opposition ಅವರು ಹೇಳ್ತಾ ಇದ್ದಾರೆ, ಮತ್ತೆ ಸಾಕ್ಷಿ ಸಮೇತವನ್ನ ನೀಡ್ತಾ ಇದ್ದಾರೆ. ಸುಮ್ಮನೆ ಹಾಗೆ ಮಾತಾಡ್ತಾ ಇಲ್ಲ, ಗಾಳಿಯಲ್ಲಿ ಗುಂಡಾರಿಸುವಂಥ ರೀತಿಯಲ್ಲಿ ಮಾತಾಡ್ತಾ ಇಲ್ಲ. ಸಾಕ್ಷಿ, ಇಷ್ಟು ವೋಟರ್ಸ್ ಫೇಕ್ ಇದ್ದಾರೆ, ಈ ಒಂದು ಮನೆಯಲ್ಲಿ ಜನನೇ ಇಲ್ಲ ಆದರೆ ಇಷ್ಟು ವೋಟ್ ಆ್ಯಡ್ ಮಾಡಿದ್ದಾರೆ ಅಂತ ಹಲವಾರು ನಿದರ್ಶನಗಳನ್ನು, ಎಕ್ಸಾಂಪಲ್ಸ್ನ ಕೊಟ್ಟು ಸಾಕ್ಷಿ ಸಮೇತ ಎಲೆಕ್ಷನ್ ಕಮಿಷನ್ ಕೊಡಬೇಕಾದ್ರೆ, ಎಲೆಕ್ಷನ್ ಕಮಿಷನ್ ಅವರು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿರುವಂಥ ಕೆಲಸವನ್ನ ಮಾಡಬೇಕೇ ಹೊರತು ನಾವು ಏನು ಪ್ರಶ್ನೆಯನ್ನ ಕೇಳ್ತಾ ಇದ್ದೀವಿ ಅದನ್ನ ಒಂದು ತೆಗೆದುಹಾಕುವಂಥ ಒಂದು ಕೆಲಸವನ್ನ ಮಾಡಬಾರ್ದು. ನಮ್ಮ ಹೋರಾಟ ಮುಂದೆ ಇರುತ್ತೆ. ಏನು ಪ್ರಜಾಪ್ರಭುತ್ವದ ದೇಶದಲ್ಲಿ ನಾವಿದ್ದೀವಿ, ಹೋರಾಟ ಮಾಡೋದು ನಮ್ಮ ಹಕ್ಕು. ನಾವು ಹೋರಾಟ ಖಂಡಿತವಾಗ್ಲೂ ಮಾಡ್ತೇವೆ.
ಈಗ ಅರ್ಬನ್ ವೋಟರ್ಸ್, ಈಗ ನಿಮ್ಮ ಪಕ್ಷದ ಕೆಲವು ನಾಯಕರು ಮಾತಾಡಿದ್ರು, ಈಗ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಬನ್ ವೋಟರ್ಸೇ ಜಾಸ್ತಿ ಫೇಕ್ ಆಗ್ತಿದೆ, ಅರ್ಬನ್ ನಗರ ಪ್ರದೇಶಗಳಲ್ಲೇ ಫೇಕ್ ಆಗ್ತಿದೆ, ಹಳ್ಳಿಗಳಲ್ಲಿ ಫೇಕ್ ಆಗ್ತಿಲ್ಲ ವೋಟು, ಅರ್ಬನ್ ಅಲ್ಲಿ ಫೇಕ್ ಮಾಡುವಂಥದ್ದು ಈಸಿ ಅಂತೇಳಿ. ಈಗ ರಾಜರಾಜೇಶ್ವರಿ ನೀವು ಕಂಟೆಸ್ಟ್ ಮಾಡಿದಂಥ ವಿಧಾನಸಭಾ ಕ್ಷೇತ್ರ ಅದು ಮೋಸ್ಟ್ ಆಫ್ ಆಲ್ ಸ್ವಲ್ಪ ಅರ್ಬನ್ ಜಾಸ್ತಿ ಇದೆ ಅಲ್ಲೂ ಕೂಡ. ಸೊ ನಿಮಗೆ ಆ ಥರದ್ದು ಸಾಕ್ಷ್ಯ ಸಂಗ್ರಹದ ಏನಾದರೂ ಅಭಿಯಾನ ಶುರುವಾಗಿದೆಯಾ, ಲೈಕ್ ಮಹದೇವಪುರ ಆದಂಗೆ?
ಇಲ್ಲ, ನೋಡಿ, ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದರೆ ಪಕ್ಕದ ಮನೇಲಿ ಯಾರಿದ್ದಾರೆ, ಕೆಳಗಡೆ ಮನೇಲಿ ಯಾರಿದ್ದಾರೆ ಅಂತಲೂ ಕೂಡ ಗೊತ್ತಾಗಲ್ಲ. ಹಳ್ಳಿಗಳಲ್ಲಿ ಹಂಗೆ ಸಾಧ್ಯ ಇಲ್ಲ. ಅಕ್ಕಪಕ್ಕ ಮನೆಯಲ್ಲಿ, ಊರಲ್ಲಿ ಯಾರಿದ್ದಾರೆ ಅಂತ ಎಲ್ರಿಗೂ ಮಾಹಿತಿ ಇರುತ್ತೆ. ಯಾರು ಕೂಡ ಬೇರೆಯವ್ರ ಹೆಸರಲ್ಲಿ ಹೋಗಿ ವೋಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದೇ ಬೆಂಗಳೂರಿನಲ್ಲಿ ಏನಾಗುತ್ತೆ, ನಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲದೆ ಇದ್ದಾಗ ಯಾರು ಬಂದು ವೋಟ್ ಮಾಡ್ತಾರೆ ಅಂತಲೂ ಕೂಡ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಗರ ಪ್ರದೇಶದಲ್ಲಿ ಈ ರೀತಿಯಾದಂಥ ಕಳ್ಳ ವೋಟ್ಗಳು ಜಾಸ್ತಿ ಇದಾವೆ ಅನ್ನೋದು ಸತ್ಯ. ಯಾಕಂದ್ರೆ ನಾವು ಕೂಡ ಮನೆ ಮನೆಗೆ ಹೋಗಿ ಏನು ಮತಗಳನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಬಹಳಷ್ಟು ನಿದರ್ಶನಗಳು ಸಿಕ್ಕಿದಾವೆ. ಸೊ ಅದನ್ನು ಕೂಡ ನಾವು ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ.
ಇಷ್ಟು ದಿನ ಇಡಿ ಸಿಬಿಐ ಅಸ್ತ್ರವಾಗಿದೆ ಬಿಜೆಪಿಗೆ ಅನ್ನೋದಿತ್ತು. ಈಗ ಚುನಾವಣೆ ಆಯೋಗನೂ ಕೂಡ ಈ ತರ ಹೋದ್ರೆ ಮತದಾರರು ಏನು ತಪ್ಪು ಬರ್ಬೇಕು ನಮ್ಮ ವಿಚಾರದಲ್ಲಿ?
ಅದೇ ಇವತ್ತು ಭಾರತ ದೇಶದ ನಾಗರಿಕರು ಏನಿದ್ದಾರೆ ಅವ್ರು ಎಚ್ಚೆತ್ಕೊಳ್ಬೇಕಾಗತ್ತೆ. ಇಡಿ ಆಯಿತು, ಸಿಬಿಐ ಆಯಿತು, ಐಟಿಯನ್ನು ಯೂಸ್ ಮಾಡಿಕೊಂಡು ವಿರೋಧ ಪಕ್ಷದವರನ್ನ ಹೆದರಿಸುವಂಥ ತಂತ್ರವನ್ನ ಬಿಜೆಪಿಯವರು ಮಾಡ್ತಾನೆ ಬರ್ತಿದ್ದಾರೆ. ಇವತ್ತು ಯಾವ ಒಂದು ಸಂಸ್ಥೆ ಮೇಲೆ ಜನಸಾಮಾನ್ಯರಿಗೆ ಅತಿ ಹೆಚ್ಚಾಗಿ ನಂಬಿಕೆ ಇತ್ತು ಎಲೆಕ್ಷನ್ ಕಮಿಷನ್ನು, ಅದು ಕೂಡ ಬಿಜೆಪಿಯ ಕೈಗೊಂಬೆ ಆಗಿರುವಂಥದ್ದು ದುರದೃಷ್ಟಕರ. ನಮ್ಮ ದೇಶದ ನಾಗರಿಕರು ಎಚ್ಚೆತ್ಕೊಳ್ಬೇಕಾಗತ್ತೆ. ಇವತ್ತು ಎಚ್ಚೆತ್ಕೊಳ್ಳೋಕೆ ಆಗದೆ ಹೋದರೆ, ಎಚ್ಚೆತ್ಕೊಳ್ದೆ ಹೋದರೆ ನಾಳೆ ಬಹಳಷ್ಟು ನಾವು ಹೋರಾಟವನ್ನು ಎದುರಿಸಬೇಕಾಗತ್ತೆ.